Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ ಅಂತಂದರೆ, ಕಡಲೆಕಾಳು ಹುಳಿ ಸಾಂಬಾರು. ಕಡಲೆಕಾಳು ಸಾಂಬಾರು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ನಮಗೂ ಕೂಡ ತುಂಬ ಇಷ್ಟ. ಅದರಲ್ಲೂ ನನ್ನ ಮಗಳಿಗೆ ಅದು ಫೇವ್ರೇಟ್ ಸಾಂಬಾರಿದು. ಕಡಲೆಕಾಳು ಸಾಂಬಾರು ಅಂದರೆ ಫೇವ್ರೇಟು. ಅದಕ್ಕೆ ಚಿಕನ್ ಸಾರು ಹತ್ತತ್ರ ಟೇಸ್ಟ್ ಕೊಡುತ್ತೆ ಇದು. ಚಿಕನ್ ಸಾಂಬಾರಿಗೆ ಏನೇನು ಹಾಕ್ತೀವೋ, ಏನೇನು ಐಟಮ್ಸ್ ಎಲ್ಲ ಹಾಕ್ತೀವಲ್ಲ, ಅದನ್ನೆಲ್ಲದನ್ನು ಕೂಡ ಹಾಕ್ತೀವಿ. ಚಿಕನ್ ಸಾರಿಗೆ ಹತ್ತತ್ರನೇ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಎಮರ್ಜೆನ್ಸಿ ಚಿಕನ್ ಎಲ್ಲೂ ಸಿಗಲಿದ್ದಾಗ ಅಥವಾ ನಮಗೆ ತರೋದಕ್ಕಾಗದೇ ಇದ್ದಂಥ ಕಾಲದಲ್ಲಿ ಟೈಮಲ್ಲಿ ಕಡಲೆಕಾಳಿದ್ದರೆ ನಾವು ಈ ಚಿಕನ್ ಸಾಂಬಾರನ್ನ ಟೇಸ್ಟ್ ಕೊಡೋವಂಥ ಈ ಕಡಲೆಕಾಳು ಹುಳಿ ಸಾಂಬಾರನ್ನ ನಾವು ಊಟ ಮಾಡಿಬಿಟ್ಟು ಊಟ ಮಾಡ್ಬೋದು. ನಾನೀಗ ಅರ್ಜೆಂಟಲ್ಲಿ ನಾನು ಏನಕ್ಕೆ ಆ ಕಡೆ ಬಾತ್ರೂಮ್ ಸೈಡ್ ಹೋದೆ ಅಂತಂದರೆ, ನಾನು ನನ್ನ ಮಗಳಿಗೆ ನೀರಿಟ್ಟಿರಲಿಲ್ಲ ಸ್ನಾನಕ್ಕೆ. ಸಾಯಂಕಾಲ ಆಗಿತ್ತು, ಬರೀ ನನ್ನ ಮಗಳು ಎಲ್ಲ ಬರೀ ಕೆಲಸನೇ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ಲು. ಆಮೇಲೆ ಅವಳ ಫ್ರೆಂಡ್ ಬಂದಳು ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೆ ಕೂತ್ಕೊಂಡು ಮಾತಾಡ್ತಾ ಇದ್ಲು. ಹಂಗಾಗ್ಬಿಟ್ಟು ಕರೆಂಟ್ ಬೇರೆ ಹೋಗಿತ್ತು, ಮರ್ತುಬಿಟ್ಟೆ ನಾನು. ಸುಮಾರು 7, 7:30 ಆಗಿದ್ದರಿಂದ ಇನ್ನೂ ಡಿಲೇ ಆಗಿಬಿಟ್ರೆ, ಇನ್ನೂ ಹಂಗೆ ಬಿಟ್ಟರೆ ಡಿಲೇ ಆಗೋಗುತ್ತೆ ಅಂತೇಳ್ಬಿಟ್ಟು ಫಸ್ಟ್ ಹೋಗಿ ನೀರಿಟ್ಟು ಬರ್ತೀನಿ ಅಂತೇಳಿ ಬಂದೆ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಈ ಸಾರು ಸಾಯಂಕಾಲನೇ ಮಾಡ್ತಾ ಇದ್ದೆ ನಾನು. ಇನ್ನೊಂದು ಸ್ನಾನ ಆಗಿರಲಿಲ್ಲ, ತುಂಬ ಸುಸ್ತು, ತುಂಬ ಆಯಾಸ ವಿಪರೀತ. ಏನು ಮಾಡೋದು, ಸುಮ್ಮನೆ ರೆಸ್ಟ್ ಮಾಡಿಬಿಡೋಣ, ಮಲ್ಕೊಳ್ಳೋಣ ಮಲ್ಕೊಳ್ಳೋಣ ಅನ್ನೋ ಹಂಗೆ ಪಾಪ ನನ್ನ ಮಗಳು, ನಮ್ಮಮ್ಮನೂ ಮಲ್ಕೊಂಡ್ರು, ನಾನು ಸುಮ್ಮನೆ ಆದ್ರೆ ಹೆಂಗೆ ಅಂತ ಅವಳು ಇದೆಲ್ಲನೂ ನನ್ನ ಮಗಳೇ ಆಲ್ಟ್ರೇಷನ್ ಮಾಡಿಕೊಟ್ಟಿರೋದು ನನಗೆ. ಅಡುಗೆ ಮನೆಯೆಲ್ಲ ಸೆಟ್ ಮಾಡಿರೋದು ಇದೆಲ್ಲ ನನ್ನ ಮಗಳೇ ಇದೆಲ್ಲ ಮಾಡಿರೋದು. ನನಗೆ ಹೆಂಗೆ ಜೋಡಿಸ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಇದೆಲ್ಲನೂ ನೀಟ್ ಮಾಡೋದು ನನ್ನ ಮಗಳೇ. ಇದೆಲ್ಲನೂ ಅಷ್ಟೇ, ಇದೂ ಕೂಡ ಅಷ್ಟೇ ನನ್ನ ಮಗಳೇ ಸೆಟ್ ಈ ಥರ ಮಾಡೋಣಮ್ಮ, ಈ ಥರ ಮಾಡೋಣಮ್ಮ ಅಂತೇಳಿ ನಂಗೆ ತಲೆನೇ ಓಡ್ತಾ ಇರಲಿಲ್ಲ. ಏನಾಗಿದೆಯೋ ಗೊತ್ತಿಲ್ಲ, ನಂಗೆ ತಲೆನೇ ಓಡ್ತಾ ಇಲ್ಲ. ಆ ಥರ ಒಂಥರ ಸಾಕಾದಂಗೆ ಆಗ್ಬಿಟ್ಟಿತ್ತು. ಅಲ್ಲಿಂದ ಸಾಮಾನು ಹಾಕೊಂಬರೋದು, ಅವರಂತೂ ಒಂಟಕ್ಕೆ ಡಬ್ಬಲ್ ಕೇಳ್ತಾರೆ, 100 ರೂಪಾಯಿ ಕೇಳ್ತಾರೆ, 1000 ರೂಪಾಯಿ ಕೇಳ್ತಾರೆ, ಆ ಥರ ಅಯ್ಯೋ ಅನ್ಸ್ಬಿಟ್ರು ನಮಗಂತೂ. ಸಾಮಾನು ತಂದಾಕಕ್ಕೆ ಇನ್ನೂ ಅಲ್ಲಿ ಒಂದು ಮಂಚ ಮತ್ತು TV stand ಎಲ್ಲ ಇದೆ. TV ಒಂದು ತಂದಿದ್ದೀನಿ, ಮಂಚ ಇದೆ, ಒಂದು ಸಿಂಗಲ್ ಕಾಟಿನ ಮಂಚ ಮತ್ತು ಒಂದು TV stand ಇದೆ. ಅದನ್ನು ತರೋಕ್ಕಾಗಿಲ್ಲ. ಆ ಒಂದು ಟೆನ್ಷನ್ನು ಎಲ್ಲ ತಿಕ್ಕಿ ತೊಳೆದು ಸಾಕಾಗಿ ಕೈ ಎಲ್ಲ ನೋವು ಬಂದಿತ್ತು, ಈ ಕೈಯೆಲ್ಲ ನೋವು ಬಂದಿತ್ತು. ಸುಮ್ಮನೆ ರೆಸ್ಟ್ ತಗೊಂಡು ಒಂದು ವಾರ 15 ದಿನ ಸುಮ್ಮನೆ ಮಕ್ಕಂಡು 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 ಬಿಡೋಣ ಅನ್ನೋ ಥರ ಫೀಲ್ ಆಗಿತ್ತು. ಹಂಗಾಗಿ ನಂಗೆ ಯಾವುದು ಮಾಡೋಕ್ಕೆ ಮನಸ್ಸೇ ಬರಲ್ಲ. ಆಶಾ ಬೈದ್ರು, ಬೇಕಿದ್ರೆ ನನ್ನ ಮಗಳು ನೀನೇನಮ್ಮ ಇಷ್ಟೆಲ್ಲ ಕೆಲಸ ಬಿಟ್ಟು ಆರಾಮಾಗಿ ಕೂತಿದ್ದೆ ಅಂತ ಅಂದರೂ ಅನ್ಲಿ ಅನ್ನೋ ಥರ ನನಗೆ ಒಂಥರ ಸಾಕಾದಂಗೆ ಆಗ್ಬಿಟ್ಟಿತ್ತು, ಬಿಟ್ಬಿಟ್ಟಿದ್ದೆ. ಅವಳೇ ಪಾಪ ನೋಡೋದಕ್ಕೆ ನೋಡಿ, ನನ್ನ ಮಗಳೇ ಪಾಪ ನೋಡೋದಂಗೆ ನೋಡಿ ಅದೇ ಎಲ್ಲ ಮಾಡಿಬಿಡ್ತು ಇದೆಲ್ಲ ನನ್ನ ಕೆಲಸನ ಅದೆಲ್ಲ ಜೋಡಿಸಿ ಇಟ್ಟೈತೆ. ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ನಮ್ಮ ಮಗಳ ದಿನ ಸ್ನಾನ ಆಗಿಲ್ಲ, ನಾನು ಹೋಗಿ ಸ್ನಾನ ಒಂದು ಮಾಡ್ಕೊಂಡೆ. ಒಂಥರ ಸಾಕ ಒಂಥರ ಮೈಯೆಲ್ಲ ಮೈ ಕೈ ನೋವು, ಬಿಸಿ ಬಿಸಿ ನೀರು ಹಾಕೊಂಡ್ರೆ ಸ್ವಲ್ಪ ಮೈ ಕೈ ನೋವೆಲ್ಲ ಹೋಗುತ್ತೆ. ಹಾಗಾಗಿ ಬಿಸಿ ನೀರು ಕಾಸ್ಕೊಂಬಿಟ್ಟು ಸ್ನಾನ ಮಾಡಿದೆ. ಇವಾಗ ಕರೆಂಟ್ ಹೋಗಿತ್ತು ಫ್ರೆಂಡ್ಸ್, ಇಷ್ಟೊತ್ತಿಗೆ ಸಾರು ಆಗಿರ್ತಿತ್ತು. ಕರೆಂಟ್ ಹೋದಾಗ್ಲೇ ನಾನು ಮಳೆ ಬಂತು ಜೋರಾಗಿ ಚೆನ್ನಾಗಿ, ಹಂಗಾಗಿ ಕರೆಂಟು ತೆಗೆದ್ರು. ಇವಾಗ ಸಾಂಬಾರಿಗೆ ಜೋಡಿಸ್ತಾ ಇದ್ದೀನಿ. ಇವತ್ತು ಬಂದು ಸಾಂಬಾರು ಕಡಲೆಕಾಳು ಹುಳಿ ಮತ್ತು ಮಿಕ್ಸ್ ತರಕಾರಿ ಮಾಡ್ತೀನಿ. ಅದು ನನ್ನ ಮಗಳಿಗೆ ತುಂಬ ಇಷ್ಟ. ಮುಂಚೆ ಹೇಳೋಳು ನನ್ನ ಮಗಳಮ್ಮ, ಎಲ್ಲ ತರಕಾರಿಯಾಗಿ ಸಾರು ಮಾಡು, ಎಲ್ಲ ತರಕಾರಿಯಾಗಿ ಸಾರು ಮಾಡು ಅಂತ ಹೇಳೋಳು ನನ್ನ ಮಗಳು. ಅದನ್ನು ನೆನಪಿತ್ತಲ್ವ. ಹಿಂಗೂ ಕಡಲೆಕಾಳು ಸ್ವಲ್ಪ ನೆನೆ ಹಾಕಿದ್ದು, ಅದಕ್ಕೆ ಕ್ಯಾರೆಟು, ಒಂದು ಸಣ್ಣದೊಂದು ಮೂಲಂಗಿ, ಮತ್ತು ಒಂದು ಆಲೂಗೆಡ್ಡೆ ಹಾಕಿಲ್ಲ ಅನಿಸುತ್ತೆ, ಆಲೂಗೆಡ್ಡೆ ಹಾಕಿಲ್ಲ, ಬೀನ್ಸು, ಆಮೇಲೆ ಬದನೆಕಾಯಿ ಅಷ್ಟನ್ನು ಹಾಕ್ತಾ ಇದ್ದೀನಿ. ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ತರಕಾರಿ ಹೆಚ್ಚಿಟ್ಟಿದ್ದೀನಿ, ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಬದನೆಕಾಯಿನ ಮಾತ್ರ ಹೆಚ್ಚಿಲ್ಲ, ಏನಕ್ಕೆ ಅಂತಂದರೆ ಹಚ್ಚಗಾಗ್ಬಿಡುತ್ತೆ, ಹಂಗಾಗಿ ಇಷ್ಟು ತರಕಾರಿ ಹೆಚ್ಚಿಟ್ಟಿದ್ದೀನಿ. ಇವಾಗ ನಾನು ಇದನ್ನ ಮಿಕ್ಸಿಗೆ ಹಾಕೋಬೇಕು. ನಾನು ಕಡಲೆಕಾಳು ಸಾಂಬಾರಿಗೆ ಏನೇನು ಮಿಕ್ಸಿಗೆ ಜೋಡಿಸಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಒಂದು ಟೀ ಸ್ಪೂನಷ್ಟು ಪುಟಾಣಿ ಹಾಕಿದ್ದೀನಿ, ಅಂದರೆ ಕಡಲೆ ಹಾಕಿದ್ದೀನಿ. ಕಾಯಿ ಒಂದು ನೋಡ್ಕೊಂಡು ನಮಗೆ ಕ್ವಾಂಟಿಟಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ಕಾಯಿ, ಮತ್ತು ಸ್ವಲ್ಪ ಚಿಟಿಕೆ ಅರಿಶಿನ, ಖಾರದ ಪುಡಿ 1.5 ಸ್ಪೂನು, ಸಾಂಬಾರು ಪುಡಿ 1 ಸ್ಪೂನು, ಒಂದು 3ರಿಂದ 2 ಎಸಲು ಬೆಳ್ಳುಳ್ಳಿ, ಒಂದು ಚಿಕ್ಕ ಗಾತ್ರದಲ್ಲಿ ಒಂದು ಈರುಳ್ಳಿ, ಮತ್ತು ಒಂದು ಈರುಳ್ಳಿ, ಮತ್ತು ಒಂದೇ ಒಂದು ಟೊಮೆಟೊ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಇವಾಗ ಶುಂಠಿ ಹಾಕಿಲ್ಲ, ಮರ್ತಿದ್ದೆ. ಈಗ ಹೋಗಿ ಶುಂಠಿ ತಗೊಂಬರ್ತೀನಿ. ಶುಂಠಿ ಹಾಕ್ತಾ ಇದ್ದೀನಿ. ಕತ್ಲಿತ್ತು, ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಕರೆಂಟ್ ಹೋಗಿದ್ರಿಂದ. ಇವಾಗ ಸುಮಾರು 7 ಗಂಟೆ ಆಗಿದೆ. ಇಷ್ಟನ್ನ ಶುಂಠಿ ಹಾಕ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ ಏನೇನು ಜೋಡಿಸಿದ್ದೀನಿ ಅಂತ. ಇದನ್ನು ನಾನು ಇವಾಗ ಮಿಕ್ಸಿ ಮಾಡ್ಕೊತೀನಿ. ಇಷ್ಟು ಪೀಸ್ ಸಾಕು, ಚಕ್ಕೆ ಚಿಕ್ಕದು. 3ರಿಂದ 4 ಲವಂಗ ಹಾಕ್ತಾ ಇದ್ದೀನಿ ಇಷ್ಟು. ಆ ಬಟ್ಟೆ ಇಲ್ಲಿ ತರ್ಬಿಡಿಸಿರೋದು.
ಹಾಂ, ಆಯಿತು.
ಈಗ ನಾನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿದು ಇಲ್ಲೆಲ್ಲ ಇವಾಗಿಲ್ಲ, ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಯಾವ ಥರ ಆಗಿದೆ ಅಂತ.
ವೈಟ್ ಬಟ್ಟೆ ಮೇಲೆ
ವೈಟ್ ಬಟ್ಟೆ ಮೇಲೆ ಎಲ್ಲ
ಈಗ ಸ್ಟವ್ ಹಚ್ಚಿ ಕುಕ್ಕರ್ನ ಇಟ್ಟಿದ್ದೀನಿ. ಅದಕ್ಕೆ ನಾನು ಜಾಸ್ತಿ ಕಾಳು ನೆನೆ ಹಾಕಿಲ್ಲ, ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಕಾಳು ನೆನೆ ಹಾಕಿದ್ದೀನಿ.
ಹೌದಾ?
ಅದು ಕ್ವಾಂಟಿಟಿಗೆ ತಕ್ಕನಂಗೆ ನಮಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ನಾನು ಹಾಕಿದ್ದೀನಿ. ಸುಮಾರು 2ರಿಂದ 2.25 ಸ್ಪೂನ್ ಇದೆ. ಫಸ್ಟು ನಾನು ಕಾಳು ಹಾಕ್ತಾಯಿದ್ದೀನಿ. ಸಾಸಿವೆ ಕರಿಬೇವು ಇಲ್ಲ, ಸಾಸಿವೆ ಮಿಸ್ ಆಗಿದೆ, ಕರಿಬೇವು ಇಲ್ಲ, ತಂದಿಲ್ಲ. ಹಾಗಾಗಿ ಆ ಕಾಳಿಗೆ ಸ್ವಲ್ಪ ಇವಾಗಲೇ ನಾನು ಉಪ್ಪು ಹಾಕ್ಬಿಟ್ಟು ಎಣ್ಣೆಯಲ್ಲಿದ್ದಂಕಲೇ ಸ್ವಲ್ಪ ಕಾಳಿಗೆ ಉಪ್ಪೆಲ್ಲ ಹೊಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಕಾಳು ಒಂದು 5 ನಿಮಿಷ ಬೇಯಬೇಕು ಎಣ್ಣೆಯಲ್ಲಿ. ಅದಾದ ನಂತರ ನಾನು ಎಲ್ಲ ವೆಜಿಟೇಬಲ್ಸ್ ಏನು ತರಕಾರಿಗಳ್ನ ಹೆಚ್ಚಿ ಇಟ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲನೂ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬೀನ್ಸು, ಕ್ಯಾರೆಟು, ಬದನೆಕಾಯಿ ಮತ್ತು ಮೂಲಂಗಿ ಈ 4 ತರಕಾರಿನ ಹಾಕಿದ್ದೀನಿ ನಾನು. ಆಲೂಗಡ್ಡೆ ಹಾಕಿಲ್ಲ, ಇದಿಷ್ಟು ತರಕಾರಿ ಹಾಕಿದ್ದೀನಿ.
ಆಲೂಗೆಡ್ಡೆ ಇತ್ತು, ಹಾಕಲಿಲ್ಲ ನಾನು, ಮಿಸ್ ಮಾಡಿದೆ, ಮರ್ತೋಗಿತ್ತು, ಹಾಗಾಗಿ ಮಿಸ್ ಮಾಡಿಕೊಂಡೆ ಅಷ್ಟೇ. ರುಬ್ಬಿದ್ದಂಥ ಮಸಾಲೆ ಎಲ್ಲನೂ ಕೂಡ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ತರಕಾರಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಸುಮಾರು ಒಂದು 5 ಸೆಕೆಂಡ್ ಆದ ನಂತರ ಈ ಮಿಕ್ಸಿ ಏನು ಮಾಡಿದ್ನಲ್ವ ಮಸಾಲೆ ಐಟಮ್ಸ್ ಅದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಡಲೆಕಾಳು ಸಾಂಬಾರು ಮತ್ತು ಈ ಮೊಳಕೆ ಹುರುಳಿಕಾಳು ಸಾಂಬಾರು ಸೇಮು ಚಿಕನ್ ಸಾರಿನ ಒಂದು ಟೇಸ್ಟೇ ಕೊಡುತ್ತೆ. ಚೆನ್ನಾಗಿ ಮಾಡಬೇಕು ಅಷ್ಟೇ, ಅದಕ್ಕೆಲ್ಲ ಹಾಕೋದೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ನಾನು ಎಷ್ಟು ಅದು ಒಂದು ಓಜಿಗೆ ಎಷ್ಟು ಕ್ವಾಂಟಿಟಿ ಬೇಕೋ, ನಮಗೆ ಜಾಸ್ತಿ ಸ್ವಲ್ಪ ನೀರು ಥರ ಇರೋದು ಇಷ್ಟಪಡ್ತಾರೆ ಸಾರು ಕೆಲವರು, ಕೆಲವರು ಸ್ವಲ್ಪ ಜಾಸ್ತಿ ಮಂದ ಗಟ್ಟಿ ಇರೋವಂಥದ್ದು ಇಷ್ಟಪಡ್ತಾರೆ. ಅದು ಕ್ವಾಂಟಿಟಿ ನೋಡಿಕೊಂಡು ನಾವು ನೀರು ಆ್ಯಡ್ ಮಾಡ್ಕೋಬೋದು. ನನಗೆ ಎಷ್ಟು ಬೇಕೋ ಅಷ್ಟು ಒಂದು ಕನ್ಸಿಸ್ಟೆನ್ಸಿ ಮೇಲೆ ನಾನು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಅಥವಾ 1.5ರಿಂದ 2 ವಿಷಲ್, ಕಡಲೆಕಾಳಲ್ವ ಸ್ವಲ್ಪ ಎರಡಾದರೂ ಪರವಾಗಿಲ್ಲ, 2 ವಿಷಲ್ ನಾನು ಕೂಗಿಸ್ಕೊತೀನಿ. ಅನ್ನ ಮಾಡಿ ಇಟ್ಟಿದ್ದೆ, ರೆಡಿ ಇತ್ತು. ಸಾರು ಕೂಡ ಸಾಂಬಾರು ಕೂಡ ಆಗಿದೆ. ನನ್ನ ಮಗಳ ಒಂದು ಫೇವ್ರೇಟ್ ಸಾಂಬಾರು ಅಂತಲೇ ಹೇಳ್ಬೋದು. ಎಲ್ಲ ತರಕಾರಿಗಳನ್ನು ಹಾಕಿ ಈ ಥರ ಸಾರು ಮಾಡಬೇಕು ಅವಳಿಗೆ. ಮತ್ತು ಜಾಸ್ತಿ ಗಟ್ಟಿ ಇರೋ ಥರ ಅಲ್ಲ, ಈ ಥರ ಜಾಸ್ತಿ ನೀರಾಗಿರಬೇಕು. ಆ ಥರನೇ ಅವಳಿಗೊಂದು ಸಾಂಬಾರು ನಾನು ಮಾಡಿಕೊಟ್ಟೆ. ಊಟ ಎಲ್ಲ ಆಯಿತು ಫ್ರೆಂಡ್ಸ್, ಇಬ್ಬರದು ಟೇಸ್ಟು ಸಾಂಬಾರು ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಇವಾಗ ನನ್ನ ಮಗಳು ಪಾತ್ರೆ ನಾನೆಲ್ಲ ತೊಳಿತೀನಿ ಬಿಡಮ್ಮ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಒಂದೇ ಸಮನೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ಹಂಗಾಗಿ ಅವಳೇ ಎಲ್ಲ ಕೆಲಸ ಮಾಡ್ತಾಯಿದ್ಲು. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ಒಂದು ರೆಸಿಪಿಯೊಂದಿಗೆ ಅಥವಾ ಮುಂದಿನ ಒಂದು ವ್ಲಾಗೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, love you all.